ಪ್ರಿಯ ವೀಕ್ಷಕರೇ, ನಿಮಗೆಲ್ಲ P K matka master ಚಾನೆಲ್ನಲ್ಲಿ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಶುಕ್ರವಾರ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸ್ನೇಹಿತರೆ, ಇವತ್ತು ತುಂಬ ಒಳ್ಳೆ ಜೋಡಿ ಬರ್ತಾ ಇದೆ, ಅದಕ್ಕಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಸ್ನೇಹಿತರೆ ಇದೇ ಥರ ವಿಡಿಯೋ ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ ಸ್ನೇಹಿತರೆ ಮೊದಲನೇ ಸೆಟ್ಟು ಇಪ್ಪತ್ತ್ನಾಲ್ಕು ಆರು ಹತ್ತೊಂಬತ್ತು ನೂರ ಎಂಬತ್ತೈದು ಈ ವಾರದಲ್ಲಿ ಗುರುವಾರಕ್ಕೆ ಮೂವತ್ತೆಂಟು ಜೋಡಿ ನಿಂತಿರುತ್ತೆ. ಇದು ಮೊದಲನೇ ಸೆಟ್ಟು ಮತ್ತು ಎರಡನೇ ಸೆಟ್ಟದಲ್ಲಿ ಕೂಡ ಕಾಮನ್ ಇರುತ್ತೆ. ಸ್ನೇಹಿತರೆ, ಈ ಮೂವತ್ತೆಂಟು ಜೋಡಿ ನಿಂತಾಗ ಹದಿನೈದು ವಾರ ಕೆಳಗೆ ಹದಿನೈದು ವಾರ ಕೆಳಗೆ ಸ್ನೇಹಿತರೆ ಈ ಐದು ಡಿಫರೆನ್ಸ್ ನಿಲ್ಲುತ್ತೆ. ಮೂವತ್ತೆಂಟು ಜೋಡಿ ನಿಂತಿದೆ ಸ್ನೇಹಿತರೆ, ಆದರೆ ಇದು ಡಿಫರೆನ್ಸ್ ಐದು ಐದು ಡಿಫರೆನ್ಸ್ ನಿಂತಿರುತ್ತೆ. ಇನ್ನು ಎರಡನೇ ಸೆಟ್ಟದಲ್ಲಿ ಕೂಡ ಸ್ನೇಹಿತರೆ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಈ ವಾರದಲ್ಲಿ ಗುರುವಾರಕ್ಕೆ ಜೋಡಿ ಮೂವತ್ತೆಂಟು ನಿಂತಿರುತ್ತೆ. ಮೊದಲನೇ ಸೆಟ್ಟದ ಪ್ರಕಾರ ಹದಿನೈದು ವಾರ ಕೆಳಗೆ ಸ್ನೇಹಿತರೆ ಈ ಐದು ಡಿಫರೆನ್ಸ್ ನಿಲ್ಲುತ್ತೆ ಸ್ನೇಹಿತರೆ. ಇದು ಎರಡನೇ ಸೆಟ್ಟು. ಇನ್ನು ಮೊದಲನೇ ಸೆಟ್ಟದಲ್ಲಿ ಸ್ನೇಹಿತರೆ ಈ ಐದು ಡಿಫರೆನ್ಸ್ ನಿಂತಾಗ ಸ್ನೇಹಿತರೆ ಒಂದು ವಾರ ಕೆಳಗೆ ಈ ಜೋಡಿ ಮೇಲೆ ಈ ಜೋಡಿ ನಿಂತಿರುತ್ತೆ. ಈ ಜೋಡಿ ಮೇಲೆ ಈ ಜೋಡಿ ನಿಂತಾಗ ಸ್ನೇಹಿತರೆ ಗುರುವಾರಕ್ಕೆ ಜೋಡಿ ಇಪ್ಪತ್ತ್ಮೂರು ನಿಂತಿರುತ್ತೆ. ಈ ಇಪ್ಪತ್ತ್ಮೂರರ ಫ್ಯಾಮಿಲಿ ಮೂವತ್ತೇಳು, ಈ ಮೂವತ್ತೇಳರ ಫ್ಯಾಮಿಲಿ ಇಪ್ಪತ್ತ್ಮೂರು, ಈ ಇಪ್ಪತ್ತ್ಮೂರರ ಫ್ಯಾಮಿಲಿ ಮೂವತ್ತೇಳು. ಅಂದರೆ ಸ್ನೇಹಿತರೆ ಮೂವತ್ತೇಳು ಜೋಡಿ ಕೆಳಗೆ ಮೂವತ್ತೇಳು ಜೋಡಿ ಒಂದು ಬರ್ತಾಯಿದೆ ಸ್ನೇಹಿತರೆ. ಇದು ಮೊದಲನೇ ಸೆಟ್ಟು. ಇನ್ನು ಎರಡನೇ ಸೆಟ್ಟದಲ್ಲಿ ಕೂಡ ಸ್ನೇಹಿತರೆ ಇದೇ ಥರ ನಡಿಬೇಕು. ಎರಡನೇ ಸೆಟ್ಟು ಸ್ನೇಹಿತರೆ ಈ ಡಿಫರೆನ್ಸ್ ಐದು ನಿಂತಾಗ ಒಂದು ವಾರ ಕೆಳಗೆ ಸ್ನೇಹಿತರೆ ಈ ಜೋಡಿ ಮೇಲೆ ಈ ಜೋಡಿ ನಿಂತಿರುತ್ತೆ. ಈ ಜೋಡಿ ಮೇಲೆ ಈ ಜೋಡಿ ನಿಂತಾಗ ಗುರುವಾರಕ್ಕೆ ಸ್ನೇಹಿತರೆ ನಲವತ್ತೊಂದು ಜೋಡಿ ನಿಂತಿರುತ್ತೆ. ಈ ಒಂದು ವಾರ ಕೆಳಗೆ ಈ ನಲವತ್ತೊಂದರ ಫ್ಯಾಮಿಲಿ ಅರವತ್ತ್ನಾಲ್ಕು ಸ್ನೇಹಿತರೆ, ಈ ಅರವತ್ತ್ನಾಲ್ಕರ ಫ್ಯಾಮಿಲಿ ಒಂದು ವಾರ ಕೆಳಗೆ ನಲವತ್ತಾರು. ಹೀಗೆ ಸ್ನೇಹಿತರೆ ನಲವತ್ತೊಂದರ ಫ್ಯಾಮಿಲಿ ಅರವತ್ತ್ನಾಲ್ಕು, ಅರವತ್ತ್ನಾಲ್ಕರ ಫ್ಯಾಮಿಲಿ ನಲವತ್ತಾರು. ಇನ್ನು ಸ್ನೇಹಿತರೆ ಈ ನಲವತ್ತಾರರ ಫ್ಯಾಮಿಲಿ ಶುಕ್ರವಾರ ಇವತ್ತು ನಿಲ್ಲಬೇಕು ಸ್ನೇಹಿತರೆ. ನಲವತ್ತೊಂದಕ್ಕೆ ಅರವತ್ತ್ನಾಲ್ಕು, ಅರವತ್ತ್ನಾಲ್ಕಕ್ಕೆ ನಲವತ್ತಾರು ಹೀಗೆ ನಿಂತಾಗ ಸ್ನೇಹಿತರೆ ಈ ಅರವತ್ತ್ನಾಲ್ಕರ ಕೆಳಗೆ ಅರವತ್ತ್ನಾಲ್ಕು ಒಂದು ಒಂದು ಜೋಡಿ ಸ್ನೇಹಿತರೆ ನಿಲ್ಲಬೇಕು.
ಇನ್ನು ಸಪೋರ್ಟ್ಕಂತ ಸ್ನೇಹಿತರೆ ಒಂದು ಒಂಬತ್ತು ಹತ್ತೊಂಬತ್ತು ಜೋಡಿ ಕೂಡ ಒಂದು ಬೀಳಬಹುದು ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ ಇವತ್ತಿನ ಮುಖ್ಯವಾಗಿ ಜೋಡಿ ಅರವತ್ನಾಲ್ಕರ ಕೆಳಗೆ ಅರವತ್ನಾಲ್ಕು ಮತ್ತು ಸಪೋರ್ಟ್ಕಂತ ಸ್ನೇಹಿತರೆ ಹತ್ತೊಂಬತ್ತು ಜೋಡಿಯನ್ನು ಕೊಡ್ತಾನೆ. ಇವೆರಡು ಜೋಡಿ ಸ್ನೇಹಿತರೆ ಇವತ್ತಿನ ವಿಶೇಷ ಜೋಡಿ ಸ್ನೇಹಿತರೆ. ಮತ್ತೆ ಭೇಟಿ ಆಗೋಣ ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.